ಹಾಸನ ವಿಧಾನಸಭಾ ಕ್ಷೇತ್ರದ ಬಿ ಕಾಟಿಹಳ್ಳಿಯ ಒಂದನೇ ಹಂತದ ಶಿಕ್ಷಕರ ಕಾಲೋನಿಯಲ್ಲಿ ಹೊಸ ವರ್ಷದ ಸಂಭ್ರಮ ಮನೆ ಮಾಡಿತ್ತು. ಶಿಕ್ಷಕರ ಕಾಲೋನಿ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಈ ಸಂಭ್ರಮೋತ್ಸವದಲ್ಲಿ ಕ್ಷೇತ್ರದ ಶಾಸಕ ಎಚ್ ಪಿ ಸ್ವರೂಪ್ ಭಾಗವಹಿಸಿದ್ದರು. ಕಾಲೋನಿಯ ನಿವಾಸಿಗಳೊಂದಿಗೆ ಕೇಕ್ ಕತ್ತರಿಸಿ ಸಿಹಿ ಹಂಚುವ ಮೂಲಕ ಶಾಸಕ ಎಚ್ ಪಿ ಸ್ವರೂಪ್ ಪ್ರಕಾಶ್ ಹೊಸ ವರ್ಷವನ್ನು ಆಚರಿಸಿದರು. ಇದೇ ಸಂದರ್ಭದಲ್ಲಿ ಸರ್ಕಾರಿ ಸೇವೆಯಿಂದ ನಿವೃತ್ತರಾದ ಹಿರಿಯರಿಗೆ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆ ಮಾಡಿದ ಸಾಧಕರಿಗೆ ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಸ್ವರೂಪ್ ಪ್ರಕಾಶ್, ಶಿಕ್ಷಕರ ಕಾಲೋನಿ ನಿವಾಸಿಗಳ ಒಗ್ಗಟ್ಟು ಮತ್ತು ಪ್ರೀತಿ ಕಂಡು ಸಂತೋಷವಾಗಿದೆ. ಇದೇ ರೀತಿ ಒಗ್ಗಟ್ಟಿನಿಂದ ಕಾಲೋನಿಯ ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳಿ. ನಿಮ್ಮ ಎಲ್ಲ ಅಭಿವೃದ್ಧಿ ಕೆಲಸಗಳಿಗೆ ನಾನು ಸದಾ ಬೆನ್ನೆಲುಬಾಗಿ ನಿಲ್ಲುತ್ತೇನೆ ಎಂದು ಭರವಸೆ ನೀಡಿದರು.
ಸಂಘ ಆಯೋಜಿಸಿರುವ ಈ ಒಂದು ಕಾರ್ಯಕ್ರಮಕ್ಕೆ ಇದೀಗ ನಮ್ಮ ಹಾಸನ ಜಿಲ್ಲೆಯ ಶಾಸಕರಾದಂತಹ ನಮ್ಮ ನೆಚ್ಚಿನ ಶ್ರೀಯುತ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ
ಗೌರಿಪುತ್ರನ ವಿಘ್ನ ದೇವನ ವಿದ್ಯಪುತ್ರ ನೀವನೇ, ಹೇ ಗಜಾನನ ಈಶಪುತ್ರನ ಪಾರ್ವತಿ ಪ್ರಿಯ ಬಾಲನೆ ಜಗ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರ್ನಾಡ ದೀಪ, ಸಿರಿನುಡಿಯ ದೀಪ, ಒಲವೆಂದು ಅಲ್ಲಲ್ಲಿ ಕರಣ
ಮುಖಾಂತರ ಹಂಚಿಕೊಳ್ಬೇಕಾಗಿ ಕೋರ್ಕೊಳ್ತೀನಿ.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಒಂದು ಪುಟ್ಟ ಕವಿತೆ. ನವ್ಯ ನಾಳಗಳಿಗೊಂದು ನವೋಲ್ಲಾಸ ಹೊಮ್ಮಿದೆ, ಬಾಳ ಹೊತ್ತಿಗೆಯಲ್ಲಿ ಹೊಸ ಅಧ್ಯಾಯ ಬರೆದಿದೆ. ನವ ಸಂವತ್ಸರ ನವ ಆಯಾಮ ಸಂಭ್ರಮ, ಹೊಸ ಹುರುಪು ಉಲ್ಲಾಸ ಭರವಸೆಯ ಸಂಗಮ. ಹೊಂಗನಸಿನ ಹೊಂಗಿರಣಕ್ಕೆ ಹೊಸ ಯತ್ನಗಳ ಸುಯೋಗ, ಬದುಕೆಂಬ ಭವ್ಯ ಲೋಕದಿ ಮರು ಯತ್ನಗಳ ಆಯೋಗ. ನಡೆವ ದಾರಿಯಲ್ಲಿ ಕಲ್ಲು ಮುಳ್ಳುಗಳು ನೂರು. ಗೊಳಿಸಬೇಕು. ನಮ್ಮ ಶಿಕ್ಷಕರ ಕಾಲೋನಿ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಶಾಸಕರಿಗೆ ಕೇಕ್ ಅನ್ನು ತಿನ್ನಿಸ್ತಾ ಇದ್ದಾರೆ. ಸೊ ಇದೆಲ್ಲ ನಮ್ಗೆ ಖುಷಿ ಕೊಡುವ. ಧನ್ಯವಾದಗಳು.
Thank you. ಹೆಸರು ನಂತರ ಶ್ರೀ ಎಸ್ ಆರ್ ಕಾಳೇಗೌಡವರು, ಶಿಕ್ಷಣ ಇಲಾಖೆ.
ಎಲ್ಲರ ಪರವಾಗಿ ಅವರಿಗೆ ದೇವರು ಆಯುರ ಆರೋಗ್ಯ ಎಲ್ಲ ಭಗವಂತ.